ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಒಂದು ಸಣ್ಣ ಕಾರ್ಮಿಕರ ಮುಷ್ಕರ ಜಗತ್ತಿನ ಇತಿಹಾಸವನ್ನೇ ಬದಲಾಯಿಸೋ ಒಂದು ಪ್ರಬಲ ಅಸ್ತ್ರಕ್ಕೆ ಜನ್ಮ ಕೊಡುತ್ತೆ ಅಂದ್ರೆ ನಂಬೋಕಾಗುತ್ತಾ? ಹೌದು, ನಾವು ಇವತ್ತು ಮಾತಾಡೋಕ್ ಹೊರಟಿರೋದು ಸಾವಿರದ ಒಂಬೈನೂರ ಹದಿನೆಂಟರ ಅಹಮದಾಬಾದ್ ಮಿಲ್ ಮುಷ್ಕರದ ಬಗ್ಗೆ. ಇದು ಕೇವಲ ಸಂಬಳಕ್ಕಾಗಿ ನಡೆದ ಒಂದು ಹೋರಾಟ ಅಲ್ಲ, ಬದಲಿಗೆ ಗಾಂಧೀಜಿಯವರ ಉಪವಾಸ ಅನ್ನೋ ಅಸ್ತ್ರ ಮೊದಲ ಬಾರಿಗೆ ಪ್ರಯೋಗವಾದ ಐತಿಹಾಸಿಕ ಘಟನೆ. ಬನ್ನಿ, ಈ ಕಥೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಸರಿ, ಕಲ್ಪನೆ ಮಾಡ್ಕೊಳ್ಳಿ. ಸಮಯ ಹತ್ತೊಂಬತ್ನೂರ ಹದಿನೆಂಟು, ಸ್ಥಳ ಅಹಮದಾಬಾದ್. ಒಂದ್ ಕಡೆ ಮೊದಲನೇ ಮಹಾಯುದ್ಧದ ಕಾರಣದಿಂದಾಗಿ ಮಿಲ್ ಮಾಲೀಕರ ಲಾಭ ಆಕಾಶ ಮುಟ್ಟಿತ್ತು. ಅವರ ತಿಜೋರಿಗಳು ತುಂಬಿ ತುಳುಕುತ್ತಿತ್ತು. ಆದರೆ ಇನ್ನೊಂದ್ ಕಡೆ ಅದೇ ಮಿಲ್ಗಳಲ್ಲಿ ದುಡಿಯೋ ಕಾರ್ಮಿಕರ ಹೊಟ್ಟೆ ಮಾತ್ರ ಖಾಲಿಯಾಗ್ತಿತ್ತು. ಅಂದ್ರೆ ಲಾಭದ ಹೊಳೆ ಹರಿತಿತ್ತು, ಆದರೆ ಸಂಬಳ ಅನ್ನೋ ನೀರು ಮಾತ್ರ ಸಂಪೂರ್ಣ ಬತ್ತಿ ಹೋಗಿತ್ತು. ಇದೇ ಅಸಮತೋಲನ ಒಂದು ದೊಡ್ಡ ಸಂಘರ್ಷದ ಕಿಡಿಯನ್ನು ಹೊತ್ತಿಸಿತ್ತು. ಇಲ್ಲಿ ನೋಡಿ, ಆ ಅನ್ಯಾಯದ ಚಿತ್ರಣ ಎಷ್ಟು ಸ್ಪಷ್ಟವಾಗಿದೆ ಅಂತ. ಯುದ್ಧದ ಪರಿಣಾಮವಾಗಿ ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರಿತ್ತು. ಕಾರ್ಮಿಕರ ಜೀವನ ವೆಚ್ಚ ಸುಮಾರು ಅರವತ್ತು ಪರ್ಸೆಂಟ್ರಷ್ಟು ಜಾಸ್ತಿಯಾಗಿತ್ತು. ಅದೇ ಹೊತ್ತಲ್ಲಿ ಮಾಲೀಕರ ಲಾಭವಂತೂ ಹೇಳೋದೇ ಬೇಡ. ಆದರೆ ಅವರು ಕಾರ್ಮಿಕರಿಗೆ ಸಹಾಯ ಮಾಡೋದಿರ್ಲಿ, ಅದಕ್ಕೂ ಮುಂಚೆ ಪ್ಲೇಗ್ ಬಂದಿದ್ದಾಗ ಕೊಡ್ತಿದ್ದ ಒಂದು ಬೋನಸ್ಸನ್ನು ಕೂಡ ಕಟ್ ಮಾಡ್ಬಿಟ್ಟಿದ್ರು. ಇದು ಕಾರ್ಮಿಕರನ್ನು ಎರಡೂ ಕಡೆಯಿಂದ ಇಸುಕಿದಾಗೆ ಆಗಿತ್ತು. ಸಹಜವಾಗಿಯೇ ಕಾರ್ಮಿಕರು ಈ ಅನ್ಯಾಯದ ವಿರುದ್ಧ ಸುಮ್ಮನೆ ಕೂರ್ಲಿಲ್ಲ. Anasuya Sarabhai ಅವರಂಥ ನಾಯಕರ ನೇತೃತ್ವದಲ್ಲಿ ಅವರೆಲ್ಲರೂ ಒಂದಾದ್ರು. ಅವರ ಬೇಡಿಕೆ ಏನೋ ದೊಡ್ಡದಾಗಿರಲಿಲ್ಲ. ಅವರು ಕೇಳ್ತಿದ್ದಿದ್ದು ಯಾವುದೋ ಬಂಗಲೆ, ಕಾರು ಅಂತಲ್ಲ. ಬದಲಿಗೆ ಈ ಬೆಲೆ ಏರಿಕೆಯ ಕಾಲದಲ್ಲಿ ತಮ್ಮ ಕುಟುಂಬದ ಹೊಟ್ಟೆ ತುಂಬಿಸಲು ಬೇಕಾದಷ್ಟು ಸಂಬಳ ಹೆಚ್ಚಳ ಅಷ್ಟೇ. ಪರಿಸ್ಥಿತಿ ಹೀಗೆ ಕೈಮೀರಿ ಹೋಗ್ತಿದ್ದಾಗ ಈ ಚಿತ್ರಕ್ಕೆ ಎಂಟ್ರಿ ಕೊಟ್ಟಿದ್ದೇ Mahatma Gandhi. ಮೊದಲು ಮಾತುಕತೆಯ ಮೂಲಕನೇ ಈ ಸಮಸ್ಯೆಯನ್ನ ಬಗೆಹರಿಸೋಣ ಅಂತ ಪ್ರಯತ್ನಗಳು ಶುರುವಾದ್ವು. ಆದರೆ ದಾರಿ ಅಷ್ಟು ಸುಲಭವಾಗಿರಲಿಲ್ಲ. ಇಡೀ ಹೋರಾಟ ಬಂದ್ ನಿಂತಿದ್ದು ಈ ನಂಬರ್ಗಳ ಹತ್ರ. ಕಾರ್ಮಿಕರು ಕೇಳ್ತಿದ್ದುದು ನಮ್ಗೆ ಮೂವತ್ತೈದು ಪರ್ಸೆಂಟ್ ಸಂಬಳ ಏರಿಕೆ ಬೇಕೇ ಬೇಕು ಅಂತ. ಆದ್ರೆ ಮಾಲೀಕರು ಕೊಡೋಕ್ ರೆಡಿ ಇದ್ದಿದ್ದು ಕೇವಲ ಇಪ್ಪತ್ತು ಪರ್ಸೆಂಟ್. ಈ ಹದಿನೈದು ಪರ್ಸೆಂಟ್ ವ್ಯತ್ಯಾಸ ಇದೆಯಲ್ಲ, ಇದು ಸಣ್ಣದಾಗಿ ಕಂಡ್ರೂ ಒಂದು ದೊಡ್ಡ ಕಂದಕವನ್ನೇ ಸೃಷ್ಟಿಸಿತು. ಇದೇ ಒಂದು ಐತಿಹಾಸಿಕ ಮುಷ್ಕರಕ್ಕೆ ಕಾರಣವಾಯಿತು. ಮಾತುಕತೆ ಮುರಿದು ಬಿದ್ದಾಗ ಗಾಂಧೀಜಿ ಹೇಳಿದ್ರು, ಸರಿ, ನಾವು ಸತ್ಯಾಗ್ರಹ ಮಾಡೋಣ. ಆದರೆ ಇದು ಸುಮ್ಮನೆ ರಸ್ತೆಗೆ ಇಳಿದು ಗಲಾಟೆ ಮಾಡೋ ಥರ ಇರಲಿಲ್ಲ. ಇದಕ್ಕೆ ಮೂರು ಕಟ್ಟುನಿಟ್ಟಿನ ನಿಯಮಗಳಿದ್ದವು. ಮೊದಲನೇದು, ಯಾವುದೇ ಕಾರಣಕ್ಕೂ ಹಿಂಸೆ ಬಳಸಬಾರ್ದು. ಎರಡನೇದು, ಯಾರೂ ಕೆಲ್ಸಕ್ಕೆ ಹೋಗಬಾರ್ದು. ಮತ್ತು ಮೂರನೇದು, ಎಷ್ಟೇ ಹಸಿವಾದರೂ ಗುರಿ ಮುಟ್ಟುವರೆಗೂ ಶರಣಾಗಬಾರ್ದು.
ಈ ಮೂರು ನಿಯಮಗಳೇ ಹೋರಾಟದ ಆತ್ಮಸಾಕ್ಷಿಯಾಗಿದ್ದವು. ಅಂದುಕೊಂಡ ಹಾಗೆ ಮುಷ್ಕರ ಶುರುವಾಯಿತು. ದಿನಗಳು ಉರುಳಿದವು, ವಾರಗಳಾದವು. ನಿಧಾನವಾಗಿ ಕಾರ್ಮಿಕರ ಧೈರ್ಯ, ಅವರ ಸಂಕಲ್ಪ ಪರೀಕ್ಷೆಗೆ ಒಳಗಾಗಲು ಶುರುವಾಯಿತು. ಹೋರಾಟ ಈಗ ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದು ನಿಂತಿತ್ತು. ಯೋಚನೆ ಮಾಡಿ, ಮೂರು ವಾರ ಅಂದ್ರೆ ಇಪ್ಪತ್ತೊಂದು ದಿನ. ಕಾರ್ಮಿಕರ ಹತ್ರ ಇದ್ದ ಕಾಸೆಲ್ಲ ಖಾಲಿ, ಮನೆಯಲ್ಲಿ ಮಕ್ಕಳ ಹೊಟ್ಟೆಗೆ ಹಿಟ್ಟಿಲ್ಲ. ಈ ಪರಿಸ್ಥಿತಿಯನ್ನೇ ತಮ್ಮ ಅನುಕೂಲಕ್ಕೆ ಬಳಸ್ಕೊಂಡ ಮಿಲ್ ಮಾಲೀಕರು ಹೊರಗಿನಿಂದ ಬೇರೆ ಕಾರ್ಮಿಕರನ್ನ ಕರೆತಂದು ಮುಷ್ಕರ ಮುರಿಯೋಕೆ ಪ್ರಯತ್ನಿಸಿದ್ರು. ಹೋರಾಟ ಸಂಪೂರ್ಣವಾಗಿ ಕುಸಿದು ಬೀಳುವ ಅಂಚಿನಲ್ಲಿತ್ತು. ಇದೇ ನೋಡಿ ಆ ಟರ್ನಿಂಗ್ ಪಾಯಿಂಟ್. ತನ್ನ ಜನ ಧೈರ್ಯ ಕಳ್ಕೊಳ್ತಿರೋದನ್ನ ನೋಡಿದ ಗಾಂಧೀಜಿ ಈ ಐತಿಹಾಸಿಕ ಘೋಷಣೆಯನ್ನು ಮಾಡಿದ್ರು. ಅವರು ತಮ್ಮ ಕಾರ್ಮಿಕರ ಕಷ್ಟದಲ್ಲಿ ತಾವು ಭಾಗಿಯಾಗಲು ನಿರ್ಧರಿಸಿ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದರು. ಈ ಒಂದು ನಿರ್ಧಾರ ಇಡೀ ಹೋರಾಟದ ದಿಕ್ಕನ್ನೇ ಬದಲಾಯಿಸಿಬಿಟ್ಟು. ಗಾಂಧೀಜಿಯವರ ಉಪವಾಸ ಇದೆಯಲ್ಲ, ಅದು ಒಂಥರ ನೈತಿಕ ಬಾಂಬ್ ಸ್ಫೋಟಿಸಿದ ಹಾಗೆ ಆಯಿತು. ಇದರ ಪರಿಣಾಮ ಎಲ್ಲೆಡೆ ಕಾಣಿಸೋಕೆ ಶುರುವಾಯಿತು. ಮಿಲ್ ಮಾಲೀಕರು ತೀವ್ರ ಇಕ್ಕಟ್ಟಿಗೆ ಸಿಲುಕಿದ್ರು. ಇಡೀ ದೇಶದ ಜನ ಕಾರ್ಮಿಕರ ಪರವಾಗಿ ನಿಂತರು. ರಾಷ್ಟ್ರೀಯ ಮಾಧ್ಯಮಗಳ ಗಮನವೆಲ್ಲ ಇದರ ಮೇಲೆ ಬಿತ್ತು. ಕೊನೆಗೆ ಬ್ರಿಟಿಷ್ ಸರ್ಕಾರ ಕೂಡ ಮಧ್ಯಪ್ರವೇಶಿಸಲೇಬೇಕಾಯಿತು. ಪವರ್ ಬ್ಯಾಲೆನ್ಸ್ ಅದು ಸಂಪೂರ್ಣವಾಗಿ ಕಾರ್ಮಿಕರ ಕಡೆಗೆ ಶಿಫ್ಟ್ ಆಯಿತು. ಈ ನೈತಿಕ ಒತ್ತಡವನ್ನ ತಡೆಕೊಳ್ಳೋದು ಮಾಲೀಕರಿಗೆ ಸಾಧ್ಯವಾಗ್ಲಿಲ್ಲ. ಯಾಕಂದ್ರೆ ಗಾಂಧಿಯವರ ಜೀವಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಪರಿಸ್ಥಿತಿ ಕೈ ಮೀರಿ ಹೋಗುತ್ತೆ ಅಂತ ಅವ್ರಿಗೂ ಗೊತ್ತಿತ್ತು. ಸೊ ಅವರು ಕೊನೆಗೂ ಮಾತುಕತೆಗೆ ಬಗ್ಗಲೇಬೇಕಾಯ್ತು. ಹೋರಾಟ ತನ್ನ ಅಂತಿಮ ಹಂತವನ್ನ ತಲುಪಿತ್ತು. ಹಾಗಾದ್ರೆ ಕೊನೆಗೆ ಏನಾಯಿತು? ಜಯ ಕಾರ್ಮಿಕರದಾಯಿತು. ಮಧ್ಯಸ್ಥಿಕೆ ಮಂಡಳಿ ಕಾರ್ಮಿಕರ ಬೇಡಿಕೆ ಸಂಪೂರ್ಣವಾಗಿ ನ್ಯಾಯಯುತವಾಗಿದೆ ಅಂತ ತೀರ್ಪು ಕೊಡ್ತು. ಅವರೆಷ್ಟು ಕೇಳಿದ್ರು? ಮೂವತ್ತೈದು ಪರ್ಸೆಂಟ್. ಅವ್ರಿಗೆ ಸಿಕ್ಕಿದ್ದೆಷ್ಟು? ಪೂರ್ತಿ ಮೂವತ್ತೈದು ಪರ್ಸೆಂಟ್ ವೇತನ ಹೆಚ್ಚಳ. ಇದು ಸತ್ಯಕ್ಕೆ ಮತ್ತು ನ್ಯಾಯಕ್ಕೆ ಸಿಕ್ಕ ಒಂದು ದೊಡ್ಡ ಗೆಲುವಾಗಿತ್ತು. ಆದರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಈ ಗೆಲುವು ಕೇವಲ ಸಂಬಳಕ್ಕೆ ಸೀಮಿತವಾಗಿರಲಿಲ್ಲ, ಅದಕ್ಕಿಂತ ತುಂಬಾನೇ ದೊಡ್ಡದಾಗಿತ್ತು. ಮೊದಲು ರದ್ದು ಮಾಡಿದ ಬೋನಸ್ ವಾಪಸ್ ಬಂತು. ಕಾರ್ಮಿಕರು ತಮ್ಮದೇ ಆದ ಯೂನಿಯನ್ ಮಾಡ್ಕೊಳ್ಳೋಕೆ ಅಧಿಕೃತವಾಗಿ ಹಕ್ಕು ಸಿಕ್ತು. ಅಷ್ಟೇ ಅಲ್ಲ, ಭವಿಷ್ಯದಲ್ಲಿ ಈ ಥರದ ಸಮಸ್ಯೆಗಳು ಬಂದ್ರೆ ಅದನ್ನ ಬಗೆಹರಿಸೋಕೆ ಒಂದು ಹೊಸ ವ್ಯವಸ್ಥೆಯೂ ಜಾರಿಗೆ ಬಂತು. ಸರಿ, ಅಹಮದಾಬಾದ್ನ ಒಂದು ಮಿಲ್ಲಿನಲ್ಲಿ ನಡೆದ ಈ ಘಟನೆ ಯಾಕಿಷ್ಟು ಮುಖ್ಯ ಆಗತ್ತೆ? ಯಾಕೆಂದ್ರೆ ಇದರ ಪ್ರಭಾವ ಅಲ್ಲಿಗೆ ನಿಲ್ಲಿಲ್ಲ. ಇದು ಇಡೀ ದೇಶಕ್ಕೆ, ಅಷ್ಟೇ ಯಾಕೆ, ಇಡೀ ಜಗತ್ತಿಗೆ ಪ್ರತಿಭಟನೆಯ ಒಂದು ಹೊಸ ದಾರಿಯನ್ನೇ ತೋರಿಸ್ಕೊಡ್ತು. ಈ ಹೋರಾಟದ ಬಹುಶಃ ಅತಿ ದೊಡ್ಡ ಕೊಡುಗೆ ಎಂದ್ರೆ ಇದೆ. ಅಲ್ಲಿಯವರೆಗೂ ಉಪವಾಸ ಅನ್ನೋದು ಕೇವಲ ಒಂದು ವೈಯಕ್ತಿಕ ಧಾರ್ಮಿಕ ಆಚರಣೆಯಾಗಿತ್ತು. ಆದರೆ ಗಾಂಧೀಜಿ ಇದೇ ಮೊದಲ ಬಾರಿಗೆ ಅದನ್ನ ಒಂದು ಪ್ರಬಲ ರಾಜಕೀಯ ಅಸ್ತ್ರವನ್ನಾಗಿ ಪರಿವರ್ತಿಸಿದ್ರು. ಅಂದ್ರೆ ಮಸಲ್ ಪವರ್ಗಿಂತ ಮಾರಲ್ ಪವರ್, ಅಂದ್ರೆ ನೈತಿಕ ಶಕ್ತಿ ದೊಡ್ಡದು ಅಂತ ಜಗತ್ತಿಗೆ ತೋರಿಸ್ಕೊಟ್ರು. ಅಹಮದಾಬಾದ್ನಲ್ಲಿ ಶುರುವಾದ ಈ ಪ್ರಯೋಗ ಮುಂದೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಬ್ಲೂಪ್ರಿಂಟ್ ಆಯಿತು. ಹತ್ತೊಂಬತ್ತು ನೂರ ಇಪ್ಪತ್ತರ ಅಸಹಕಾರ ಚಳವಳಿಯಾಗಿರ್ಬೋದು, ಹತ್ತೊಂಬತ್ತು ನೂರ ಮೂವತ್ತರ ಪ್ರಸಿದ್ಧ ಉಪ್ಪಿನ ಸತ್ಯಾಗ್ರಹ ಆಗಿರ್ಬೋದು, ಅಥವಾ ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಈ ಎಲ್ಲಾ ಬೃಹತ್ ಚಳವಳಿಗಳಿಗೂ ಸ್ಫೂರ್ತಿ ಸಿಕ್ಕಿದ್ದೇ ಈ ಒಂದು ಸಣ್ಣ ಘಟನೆಯಿಂದ.
ಸೊ ಈ ಇಡೀ ಐತಿಹಾಸಿಕ ಘಟನೆ ನಮ್ಮ ಮುಂದೆ ಒಂದು ಮೂಲಭೂತ ಪ್ರಶ್ನೆಯನ್ನ ಇಡುತ್ತೆ. ದುಡ್ಡಿನ ಶಕ್ತಿ, ಅಧಿಕಾರದ ಶಕ್ತಿ, ಇದ್ರ ಮುಂದೆ ನೈತಿಕತೆಯ ಶಕ್ತಿ ನಿಜವಾಗ್ಲೂ ಗೆಲ್ಲೋಕ್ ಸಾಧ್ಯನಾ? ಅಹಮದಾಬಾದಿನ ಕಥೆಯಂತೂ ಖಂಡಿತ ಸಾಧ್ಯ ಅಂತ ಹೇಳುತ್ತೆ. ಇವತ್ತಿನ ಕಾಲಕ್ಕೆ ಈ ಪಾಠ ಎಷ್ಟು ಮುಖ್ಯ ಅಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.